ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತಿದೆ ಕೊನೆಗೂ ಇಲ್ಲಿ ರಾಮಾಚಾರಿ ಸತ್ತಿದ್ದಾನೆ ಅಂತ ಅಂದ್ಕೊಂಡಿರ್ತಕ್ಕಂಥ ರುಕ್ಕುಗೆ ದೆವ್ವವಾಗಿ ಬಂದು ಇಲ್ಲಿ ರಾಮಾಚಾರಿ ಕಾಡ್ತಿದ್ದಾರೆ. ಏನಪ್ಪ ಇದು, ಹಾಗಿದ್ರೆ ಕಿಟ್ಟಿ ಎಂಟ್ರಿ ಕೊಟ್ಟಿದ್ದಾರ ರುಕ್ಕುಗೆ ಪಾಠ ಕಲಿಸೋದಕ್ಕೆ? ಏನಿದು, ಸತ್ತ ಮೇಲೂ ಕೂಡ ಇಲ್ಲಿ ಕಿಟ್ಟಿ ತನ್ನ ಅಣ್ಣನ ಒಳಿತಿಗೋಸ್ಕರ ಏನಾದರೂ ದೆವ್ವವಾಗಿ ಭೂತವಾಗಿ ಎಂಟ್ರಿ ಕೊಟ್ಬಿಟ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲ ನಿಜವಾಗ್ಲೂ ಕೂಡ ಚಾರು ರಾಮಾಚಾರಿ ಇಬ್ಬರೂ ಕೂಡ ರುಕ್ಕುಗೆ ಪಾಠ ಕಲಿಸ್ಬೇಕು ಅಂತ ಅಂದ್ಕೊಂಡ್ರೆ ಹೊರತು ಇಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ರುಕ್ಕುಗೆ ತೊಂದರೆ ಕೊಡೋಕೆ ಅವರಿಬ್ಬರು ಕೂಡ ಮುಂದಾಗಲಿಲ್ಲ. ಆದರೆ ಇಲ್ಲಿ ಮುರಾರಿಗೆ ಕಿಟ್ಟಿ ಸಾವನ್ನು ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ. ಜೊತೆಗೆ ಇಲ್ಲಿ ರುಕ್ಕು ಬಂದಿದ್ದ ರಾಮಾಚಾರಿ ಮತ್ತು ಚಾರು ಅಂತ ಹೇಳಿ ಓವರ್ ಡ್ರಾಮಾ ಮಾಡ್ತಿರುವುದನ್ನು ನೋಡೋಕ್ಕಾಗ್ತಿಲ್ಲ. ಅದೇ ಕಾರಣಕ್ಕೆ ಪಾಠ ಕಲಿಸ್ಬೇಕು ಅಂತ ಮುರಾರಿ ಯೋಚನೆ ಮಾಡಿದ್ದ. ಇಲ್ಲಿ ರುಕ್ಕು ತಿಂದಂಥ ಚಾಕ್ಲೇಟನ್ನು ನಾನು ಇಲಿಗೋಸ್ಕರ ಇಟ್ಟಿದ್ದೆ, ಇಲಿಗೆ ಪಾಷಾಣ ಹಾಕಿದೆ, ಆದರೆ ರುಕ್ಕು ಅದಕ್ಕೆ ಅದನ್ನು ತಿನ್ಬಿಟ್ಟಿದ್ದಾರೆ. ಖಂಡಿತ ಅದು ತುಂಬಾ ಡೋಸ್ ಇದೆ, ಏನೇ ಹೇಳಬೇಕು ಗೊತ್ತಾಗ್ತಿಲ್ಲ ಅಂತಿದ್ದಾಗೆ ರುಕ್ಕು ಗಂಟ್ಲು ಇಟ್ಕೊಂಡಿದ್ದೆ. ನನಗೆ ಏನು ಹೆಚ್ಚು ಕಡಿಮೆ ಆಗ್ಬಿಡುತ್ತೋ ಅಂತ ಹೆದರಿ ಬೆಂಡೋಗ್ತಿದ್ದಾಳೆ, ಏನು ಮಾಡ್ದು ಅಂತ ಹೇಳಿ. ಇತ್ತ ಕಡೆ ಏನೂ ಇಲ್ಲ, ಏನು ಮಾಡಿಬಿಟ್ಟೆ ನೀನು, ಯಾಕೆ ರೀತಿ ಎಲ್ಲ ಮಾಡಿದೆ ಅಂತ ಕೇಳ್ತಿದ್ರೆ ನಾನೇನು ಮಾಡಲಿ, ಇಲ್ಲಿಗೋಸ್ಕರ ಇಟ್ಟೆಪ್ಪ, ನನಗೆ ನೀವೇನಾದ್ರು ತಿಂತೀರಾ ಅಂತ ಗೊತ್ತಿತ್ತಾ, ಆದರೆ ಇದಕ್ಕೆ ಆ ಅಂಗಡಿಯವ ಏನೋ ಹೇಳಿದ್ದ, ಇರಿ ಬರ್ತೀನಿ ಅಂತ ಹೇಳಿ ಮುರಾರಿ ಹೊರಗಡೆ ಹೋಗ್ತಾರೆ. ಏನಪ್ಪ ಮಾಡೋದು, ನನ್ನ ಕತೆ ಮುಗ್ದೋಗುತ್ತಲ್ಲ ಅಂತ ಹೇಳಿ ರುಕ್ಕು ಪಾಡ್ ಪಡ್ತಿದ್ರೆ ಈ ಕಡೆ ನಿಜವಾಗ್ಲೂ ರಾಮಾಚಾರಿ ಚಾರು ಇಬ್ಬರು ಕೂಡ ಏನಾಗ್ಬಿಡುತ್ತೋ ಅಂತ ಹೆದ್ರ ಬಿಟ್ಟಿರ್ತಾರೆ. ತದನಂತರ ಇಲ್ಲಿ ಮುರಾರಿ ಬಂದಿದ್ದೆ ಒಂದು ತಂದು ನೀರು ಥರ ಕುಡಿಸ್ತಾರೆ. ಅದನ್ನು ಕುಡ್ತಿದ್ದೆ ಇಲ್ಲಿ ಖಾರ ಖಾರ ಏನಿದು ಅಂತ ಹೇಳಿ ರುಕ್ಕು ಕೇಳ್ತಿದ್ರೆ ಏನಿಲ್ಲ ಗಂಜಲ, ಅದ್ರೊಳಗೆ ಸ್ವಲ್ಪ ನಾನು ಖಾರದ ಪುಡಿ ಬೆರೆಸಿದ್ದೆ ಅಷ್ಟೇ, ಖಾರ ಖಾರವಾಗಿದೆ ಅಷ್ಟೇ ಅಂತ ಹೇಳ್ತಾರೆ. ಏನು ಮಾಡಿಬಿಟ್ಟೆ ನೀನು ಅಂದಾಗ ಇದನ್ನು ಕೊಟ್ರಿ ಅಂತೆ ಸರಿ ಹೋಗೋದು ಅಂತ ಹೇಳ್ತಾರೆ. ಈ ಕಡೆ ಖಾರ ಖಾರ ಅಂತ ರುಕ್ಕು ಅಂತಿರ್ಬೇಕಿದ್ರೆ ಸಕ್ಕರೆ ಹಾಕಿ ಹೋಗಿ ಅಂತಾರೆ, ಸ್ವಲ್ಪ ಜಾಸ್ತಿನೇ ಹಾಕಿ ಅಂತ ಹೇಳಿ ಅಜ್ಜಿ ಮತ್ತು ಜಾನಕಿ ಅಮ್ಮನ ಕಳಿಸ್ತಾರೆ. ನಂತರ ಏನಿದಲ್ಲ ಅಂತ ಹೇಳಿ ರಾಮಾಚಾರಿ ಚಾರು ಕೇಳ್ತಿದ್ದಾರೆ. Because ಇಲ್ಲಿ ನಗೋಕ್ ಶುರು ಮಾಡಿಬಿಡ್ತಾರೆ ಮುರಾರಿ. ಏನು ಮಾಡಿದ್ಯಾ ಮುರಾರಿ ನೀನು ಅಂದಾಗ ನೀವೇನೋ ಸುಮ್ಮನೆ ಇರಬಹುದು, ಬಟ್ ನನ್ನಿಂದ ಸುಮ್ಮನೆ ಇರೋಕ್ಕಾಗೋದಿಲ್ಲ. ನಿಜವಾಗ್ಲೂ ರಾಮಾಚಾರಿ ಮತ್ತು ಚಾರು ಅಂತ ಹೇಳಿ ಎಷ್ಟು ಡ್ರಾಮಾ ಮಾಡ್ತಿದ್ದಾಳೆ, ತನ್ನ ಗಂಡನನ್ನೇ ಸಾಯಿಸಿ ಯಾವ ರೀತಿ ನಾಟಕ ಮಾಡ್ತಿದ್ದಾಳೆ. ನನಗೆ ಕಿಟ್ಟಿ ಸಾವನ್ನ ನೆನೆಸ್ಕೊಂಡ್ರೆ ಅವಳ ಕೈಗಾಗಿರ್ತಕ್ಕಂಥ ಆ ಒಂದು ಕಲೆಯನ್ನು ನೆನೆಸ್ಕೊಂಡ್ರೆ ಮೈಯೆಲ್ಲ ಉರಿದೋಗುತ್ತೆ. ಅದಕ್ಕೋಸ್ಕರ ಸಾಯಿಸ್ಬೇಕು ಅನ್ನೋಷ್ಟು ಕೋಪ ಇದೆ, ಆಗಲ್ವಲ್ಲ, ಅದಕ್ಕೋಸ್ಕರ ಈ ರೀತಿಯಾಗಿ ಸೇಡ್ ತೀರಿಸ್ಕೊತಿದ್ದೀನಿ. ನಿಜ ಹೇಳಬೇಕು ಅಂದರೆ ಸ್ವಲ್ಪ ಖಾರದ ಪುಡಿ ಬೆಳೆಸಿದ್ದೆ, ನೀನೇ ಹೇಳ್ತಿದ್ಯಲ್ಲ ರಾಮಾಚಾರಿ ಪಾಪ ವಿನಾಶಕ ಗಂಜಲ ಅಂತ, ಅದಕ್ಕೋಸ್ಕರ ಅದನ್ನು ಕುಡಿಸಿದ್ದೀನಿ, ಅದ್ರ ಜೊತೆ ಸ್ವಲ್ಪ ಖಾರದ ಪುಡಿನೂ ಮಿಕ್ಸ್ ಮಾಡಿ ಕುಡಿಸಿದ್ದೀನಿ ಅಂತ ಹೇಳಿ ಮುರಾರಿ ಹೇಳ್ತಾರೆ. ತದನಂತರ ಇಲ್ಲಿ ಬುದ್ಧಿ ಬರಲಿ ಅವ್ರಿಗೆ, ಯಾವುದೇ ಕಾರಣಕ್ಕೂ ಬುದ್ಧಿ ಬರೋ ಜಾಯಮಾನ ಅಲ್ಲ ಅವ್ರದ್ದು ಅಂತ ಕೂಡ ಮುರಾರಿ ಹೇಳ್ತಾರೆ. ನಂತರ ಇಲ್ಲಿ ಮಾನ್ಯತಾ ಒಂದು ತಲೆಗೆ ಹ್ಯಾಟ್ಸ್ ಆಫ್ ಹೇಳ್ತಿದ್ದಾರೆ GK. ನಿಜವಾಗ್ಲೂ ಮೇಡಮ್, ನಾನು ನಿಮ್ಮನ್ನ ಜಸ್ಟ್ ವಿಲನ್ ಅಂತ ಅನ್ಕೊಂಡಿದ್ದೆ, ಆದರೆ ನೀವು ವಿಲನ್ಗಳಿಗೆ ವಿಲನ್, ನಿಜವಾಗ್ಲೂ ದೊಡ್ಡ ಕಿಂಗ್ ಅನ್ನೋದೇ ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ GK ನೀನು ಅಂತ ಹೇಳಿ ಮಾನ್ಯತಾ ಕೇಳಿದಕ್ಕೆ, ಹೌದು ನೀವು ನವದೀಪ್ ಬಂದಾಗ ಎಷ್ಟು ಚೆನ್ನಾಗಿ ನಾಟಕ ಮಾಡಿದ್ರಿ, ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಪ್ಲೇ ಚೇಂಜ್ ಮಾಡಿದ್ರಿ, ನವದೀಪ್ ಸೈಲೆಂಟ್ ಆಗಿ ಹೋಗ್ಬಿಟ್ರು, ನಿಜವಾಗ್ಲೂ ಅದನ್ನು ನೋಡಿ ನನಗೆ ಶಾಕ್ ಆಯಿತು. ನಾನು ಅನ್ಕೊಂಡಿದ್ದೆ ಖಂಡಿತ ಈ ಬಾರಿ ನೀವು ಸೈನ್ ಮಾಡಲೇಬೇಕಾಗತ್ತೆ ಅಂತ, ಆದರೂ ಕೂಡ ಅಲ್ಲೂ ಒಂದು ತಲೆ ನಾವು ಓಡಿಸ್ಬಿಟ್ರಲ್ಲ, ನಿಮ್ಮ ತಲೆಗೆ ಎಷ್ಟು ಹ್ಯಾಟ್ಸ್ ಆಫ್ ಹೇಳಿದ್ರು ಕೂಡ ಸಾಲದು ಅಂತ ಹೇಳ್ತಿದ್ದಾರೆ GK. ಮುಂದುವರೆದಂಥ GK, ಅವತ್ತು ಆ ನವದೀಪ್ ಸೈನ್ ಹಾಕೊಳ್ಳಿ ಅಂತ ಬಂದಾಗ ನನ್ನ ಗಂಡನ ಸೈನ್ ಹಾಕೊಂಡು ಬನ್ನಿ ಅಂತ ಹೇಳಿದರೆ, ಗಂಡನ ಸೈನ್ ಹಾಕಿಸ್ಕೊಂಡು ಬಂದಾಗ ಅದೇನೋ ಕಲೆ ಆಗಿದೆ ಅಂತ ಹೇಳಿದ್ರೆ, ಮತ್ತೂ ಸೈನ್ ಹಾಕಿಸ್ಕೊಂಡು ಬನ್ನಿ ಅಂತ ಹೇಳಿದ್ರೆ, ಜೊತೆಗೆ ನನ್ನ ಶತ್ರು ರಾಮಾಚಾರ್ಯನ ಮುಗಿಸ್ಬೇಕು ಅಂದ್ರಿ, ಅವನು ಆ ಕೆಲಸನೂ ಮಾಡ್ದ. ಜೊತೆಗೆ ಆಗಲೂ ಕೂಡ ಜಯಶಂಕರ್ ಸೈನ್ ಇಲ್ಲ ಅಂದ್ರಿ, ಜಯಶಂಕರ್ ಸೈನನ್ನು ಕೂಡ ಹಾಕಿಸ್ಕೊಂಡು ಬಂದರು. ಇವಾಗ ಅವ್ರಿಗೆ ನೀವು ಸೈನ್ ಹಾಕಲೇಬೇಕಾಗತ್ತೆ ಅಂತ ಅಂದ್ಕೊಂಡೆ, ಆದರೆ ಈಗಲೂ ಕೂಡ ನೀವು ಬೀಗರಾಗಬೇಕು ಅದು ಇದು ಆಮೇಲೆ ಹಾಕ್ತೀನಿ ಅಂತ ಹೇಳಿ ಕಳಿಸ್ಬಿಟ್ರಲ್ಲ ಅಂತ ಹೇಳ್ತಿದ್ರೆ, ನಿಜವಾಗ್ಲೂ ಕೂಡ ಅದನ್ನು ಆಫರ್ ತೊಗೊಂಡು ಬಂದಿದ್ದೆ ಅವನು, ಅದಕ್ಕೋಸ್ಕರ ಅದನ್ನೇ ಯೂಸ್ ಮಾಡಿಕೊಂಡೆ. ಏನು ಅವನು ಹೇಳ್ದಾಗೆಲ್ಲ ಆಡಿಸ್ತೀನಿ ಅಂತ ಅನ್ಕೊಂಡ್ಬಿಡ್ತಾನ? ಖಂಡಿತ ಇಲ್ಲ. ಈ ಮಾನ್ಯತೆ ಅಷ್ಟು ಸುಲಭಕ್ಕೆ ಯಾರಿಗೂ ಕೂಡ ಬಗ್ಗೋದಿಲ್ಲ. ನಿಜವಾಗ್ಲೂ ಕೂಡ ಎಲ್ಲ ಪ್ರೀ ಪ್ಲ್ಯಾನ್ ಮಾಡಿಕೊಂಡೆ ನಾನು ಇದನ್ನೆಲ್ಲ ಮಾಡಿರೋದು. ನಿನಗಷ್ಟು ತಲೆ ಇಲ್ಲ, ಅದಕ್ಕೆ ನಾನು ಇಲ್ಲಿ ಬಾಸ್ ಆಗಿ ನಿಂಗೆ ಆರ್ಡರ್ ಮಾಡ್ತಿರೋದು, ನೀನು ಕೇಳ್ತಿರೋದು ಅಂತ ಹೇಳ್ತಾರೆ. ಏನು ಮೇಡಮ್ ನಿಮ್ಮದು ಪ್ಲ್ಯಾನ್ ಅಂತ ಹೇಳಿ ಇಲ್ಲಿ GK ಕೇಳೋದಕ್ಕೆ, ಏನಿಲ್ಲ, ನನ್ನ ಮಗಳು ನವದೀಪನ ಮಗನ ಮದುವೆ ಆದರೆ ಅವಳು ಇಲ್ಲಿಂದ ಫಾರಿನ್ಗೆ ಹೋಗಿ ಸೆಟ್ಲ್ ಆಗ್ತಾಳೆ, ಅವಳ ಜೊತೆ ನಾನು ಹೋಗಿ ಸೆಟ್ಲ್ ಆಗಿಬಿಡ್ತೀನಿ, ನಾನು ಕೂಡ ನನ್ನ ಬೇಬಿ ಜೊತೆ ಇರ್ತೀನಿ ಅಂತ ಮಾನ್ಯತಾ ಹೇಳ್ತಿದ್ದಾರೆ. ಸೂಪರ್ ಪ್ಲ್ಯಾನ್ ಮ್ಯಾಮ್ ನಿಮ್ಮದು ಅಂತ ಹೇಳಿ GK ಹೇಳ್ತಾರೆ. ಅತ್ತ ಕಡೆ ನವದೀಪ್ ಕೂಡ ಮಾನ್ಯತಾ ತಾನೇ ದೊಡ್ಡ ತಲೆ ಇರೋದು ಅಂತ ಅನ್ಕೊಂಡ್ಬಿಡ್ತಾರೆ. ಅಂಥವ್ನ ಎಷ್ಟು ಜನ ನೋಡಿಲ್ಲ ನಾನು ನನ್ನ ಲೈಫಲ್ಲಿ. ಅವಳು ಹೆಣ್ಣಾಗೆ ಇಷ್ಟು ಖತರ್ನಾಕಾಗಿ ಯೋಚನೆ ಮಾಡ್ತಿದ್ದಾಳೆ ಅಂದಮೇಲೆ ನಾನು ಯೋಚನೆ ಮಾಡೋದಿಲ್ವಾ? ಖಂಡಿತವಾಗ್ಲೂ ಕೂಡ ನಂದು ಕೂಡ ಪ್ಲ್ಯಾನ್ ಇದೆ, ನಿಜವಾಗ್ಲೂ ಅವಳಿಗೆ ಹೇಗೆ ಆ ಒಂದು ಮಾಸ್ಟರ್ ಸ್ಟ್ರೋಕ್ ಕೊಡ್ತೀನಿ ಅಂತ ಹೇಳಿ ನವದೀಪ್ ಕೂಡ ಹೇಳ್ತಿದ್ದಾರೆ. ಇತ್ತ ಕಡೆ ರಾಮಾಚಾರಿ ಹತ್ರ ಚಾರು ಹೋಗಿದ್ದೆ, ಇಲ್ಲಿ ಕಿಟ್ಟಿ ಅಂತ ಹೇಳಿ ನಿನ್ನ ಹತ್ರ ಬಂದರೆ ಏನು ಮಾಡೋದು, ಜೊತೆಗೆ ನಾವಿಬ್ರು ಕ್ಲೋಸ್ ಆಗಿದ್ದು ಅವಳಿಗೆ ಅನುಮಾನ ಬಂದು ಅಮ್ಮಂಗೆ ಹೇಳ್ಬಿಟ್ರೆ ಏನು ಮಾಡೋದು ರಾಮಾಚಾರಿ ಅಂತ ಹೇಳಿದಾಗ ಖಂಡಿತವಾಗ್ಲೂ ಡೌಟ್ ಬರುತ್ತೆ, ಇಲ್ಲ ನಾವು ಆ ರೀತಿ ಮಾಡಬಾರ್ದು, ಏನಾದರೂ ಪ್ಲ್ಯಾನ್ ಮಾಡಲೇಬೇಕು ಅಂತ ಹೇಳಿ ರಾಮಾಚಾರಿ ಯೋಚನೆ ಮಾಡ್ತಾರೆ. ರಾಮಾಚಾರಿ ಯೋಚನೆ ಮಾಡಿದಷ್ಟೇ ಅಲ್ಲದೆ ಇಲ್ಲಿ ರುಕ್ಕು ಮಲ್ಕೊಂಡಿರ್ಬೇಕಿದ್ರೆ ಅವಳ ಬೆಡ್ಶೀಟ್ ಕೆಳಗಡೆ ಜಾರ್ತಿದೆ, ಏನಿದು ಗಾಳಿಗ ಅಂತ ಹೆದರ್ಕೋತಿದ್ದಾರೆ. ಈ ಕಡೆ ಡೋರ್ ದಬ ಡಬ ಅಂತ ಬಡಿಯುತ್ತೆ, ಡೋರ್ ಓಪನ್ ಮಾಡ್ತಾಳೆ. ನಂತರ ಈ ಕಡೆ ಆ ಒಂದು ಸಂಧಿಯಿಂದ ಇಲ್ಲಿ ಹೊರಗಡೆಯಿಂದ ಮುರಾರಿ ಮತ್ತು ಚಾರು ಒಂದಷ್ಟು ಹೊಗೆನ ಬಿಡ್ತಿದ್ದಾರೆ. ಬಾಗ್ಲಿನ ಹಂಗೆ ರಬ್ಬ ರಬ್ಬ ಅಂತ ಹೇಳಿ ದಾರ ಇಟ್ಕೊಂಡು ಅದಕ್ಕೆ ಫಿಕ್ಸ್ ಮಾಡಿ ಎಳೀತಿದ್ದಾರೆ. ಈ ಕಡೆ ರಾಮಾಚಾರಿ ಕಿಟ್ಟಿ ಸತ್ತು ಹೋಗ್ಬಿಟ್ಟಿದ್ದಾನೆ ಅನ್ನೋ ರೀತಿಯಲ್ಲಿ, ರಾಮಾಚಾರಿ ಸತ್ತಿದ್ದಾನೆ ಅನ್ನೋ ರೀತಿಯಲ್ಲಿ ಬಿಂಬಿಸೋಕೋಸ್ಕರ ಇಲ್ಲಿ ರಾಮಾಚಾರಿ ದೆವ್ವ ಆಗಿ ಬಂದು ವೇಷ ತೊಟ್ಕೊಂಡಿದ್ದೆ. ರುಕ್ಕು ಮುಂದೆ ನಾನು ರಾಮಾಚಾರಿ ದೆವ್ವ ಆಗಿದ್ದೇನೆ, ನಿನ್ನನ್ನು ಕಾಡೋಕೆ ಬಂದಿದ್ದೀನಿ, ನನ್ನನ್ನೇ ಮುಗಿಸ್ಬಿಟ್ಟೆ ಅಲ್ವಾ, ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನಂತೂ ಬಿಡುವುದಿಲ್ಲ, ಇದರಿಂದಾನೇ ಅಲ್ವಾ ಮುಗಿಸಿದ್ದು, ನಿನ್ನ ಕಥೆಯನ್ನು ಕೂಡ ಮುಗಿಸ್ತೀನಿ ಅಂತ ಹೇಳ್ತಿದ್ರೆ, ಬೇಡ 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 ರಾಮಾಚಾರಿ, ನಂಗೆ ನಿನ್ನ ಬಗ್ಗೆ ಯಾವುದೇ ರೀತಿ ಬೇಸರ ಇರಲಿಲ್ಲ, ನನಗೆ ಚಾರು ಸಂಕಟ ಪಡುವುದನ್ನು ನೋಡಬೇಕಾಗಿತ್ತು, ಅವಳು ವಿಧವೆ ಆಗಬೇಕಾಗಿತ್ತು, ಅದಕ್ಕೆ ಆ ರೀತಿ ಮಾಡಿದೆ ಅಂತ ಹೇಳ್ತಿದ್ರೆ, ಹೌದಾ, ಅದಕ್ಕೆ ಆ ರೀತಿ ಮಾಡಿದ್ಯಾ ಅಂದಮೇಲೆ ನಿನ್ನನ್ನು ಕೂಡ ನಾನು ಮುಗಿಸ್ತೀನಿ ಅಂದಾಗ ನಿನ್ನ ತಮ್ಮ ಕಿಟ್ಟಿ ಮೇಲೆ ಆಣೆ, ನಂಗೇನು ಮಾಡಬಾರ್ದು ನೀನು ಅಂತ ರುಕ್ಕು ಹೇಳಿದಾಗ, ಹೌದಾ, ಹಾಗಿದ್ರೆ ನಾನು ಹೇಳೋ ರೀತಿ ನೀನು ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಾನು ನಿನಗೇನು ಮಾಡೋದಿಲ್ಲ ಅಂತಾರೆ. ನೀನು ನನ್ನ ಹೆಂಡ್ತಿನ ನನ್ನಿಂದ ದೂರ ಮಾಡಿದ್ಯಾ ಅಲ್ವಾ, ಅದಕ್ಕೋಸ್ಕರ ನೀನು ಕೂಡ ನಿನ್ನ ಗಂಡ ಕಿಟ್ಟಿಯಿಂದ ದೂರ ಆಗಬೇಕು, ಆಗ ಮಾತ್ರ ನನಗೆ ನೆಮ್ಮದಿ. ನೀನು ಅವನ್ನ ಟಚ್ ಮಾಡೋ ಹಾಗಿಲ್ಲ, ಮುಟ್ಟೋ ಹಾಗಿಲ್ಲ, ಅವನ ಹತ್ರ ಹೋಗೋ ಹಾಗಿಲ್ಲ, ನೀನು ಅವನ ಜೊತೆ ಮಾತಾಡೋ ಹಾಗಿಲ್ಲ ಅಂತೆಲ್ಲ ಹೇಳ್ಬಿಡ್ತಾರೆ. ರುಕ್ಕು ಸರಿ ಆಯಿತು ಆಯಿತು ಅಂತ ಒಪ್ಕೊಂಡ್ಬಿಡ್ತಾಳೆ. ತದನಂತರ ರುಕ್ಕು ಹೆದರ್ಕೊಂಡು ಓಡೋದ್ರೆ ಈ ಕಡೆ ಮುರಾರಿ ಮತ್ತು ಚಾರು ನಗ್ತಿದ್ದಾರೆ. ನಂತರ ಇಲ್ಲಿ ರಾಮಾಚಾರಿ ಹೊರಗಡೆ ಬರ್ತಾರೆ. ಸೂಪರ್ ಬಾಂಬ್ ಮಾಡ್ದೆ ರಾಮಾಚಾರಿ ಅಂತ ಹೇಳಿದಾಗ, ಹೌದು ನಾವು ಈ ರೀತಿ ಮಾಡಲೇಬೇಕಾಗತ್ತೆ, ಇಲ್ಲ ಅಂದ್ರೆ ಖಂಡಿತವಾಗ್ಲೂ ರುಕ್ಕುಗೆ ಡೌಟ್ ಬಂದು ಮಾನ್ಯತಾ ಹತ್ರ ಸತ್ಯ ಹೇಳಿದ್ರೆ ತಪ್ಪಾಗ್ಬಿಡುತ್ತೆ ಅಂತ ಹೇಳ್ತಿದ್ದಾರೆ. ತದನಂತರ ಇನ್ನು ಮುಂದೆ ನಾವು ಹುಷಾರಾಗಿರ್ಬೇಕಾಗುತ್ತೆ, ಒಂದು ಸಣ್ಣ ಡೌಟ್ ಬರ್ದಿರೋ ರೀತಿ ನಾವು ಕೂಡ ನಡ್ಕೋಬೇಕಾಗತ್ತೆ ಅಂತ ರಾಮಾಚಾರಿ ಚಾರು ಇಬ್ರು ಕೂಡ ಪ್ಲಾನ್ ಮಾಡ್ಕೋತಾರೆ. ಇಲ್ಲಿ ಚಾರುಗೋಸ್ಕರ ತೊಟ್ಲ ಒಂದು ಉಯ್ಯಾಲಲ್ಲಿ ಕೂರಿಸಿ ರಾಮಾಚಾರಿ ತೂಗ್ತಾ ಇಲ್ಲಿ ರಾಮಾಚಾರಿ ಚಾರುಗೆ ಊಟವನ್ನ ಮಾಡಿಸ್ತಿದ್ದಾರೆ. ಇದರ ಜೊತೆಗೆ ಮಾನ್ಯತಾ ಚಾರುಗೆ ಕಾಲ್ ಮಾಡಿದ್ದೆ, ನವದೀಪ್ ಮಗನ್ ಜೊತೆ ನಿನ್ನ ಮದುವೆ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದ್ದೀನಿ ಅಂತ ಹೇಳಿ ಮನೆ ಕರೆಸ್ಕೊಂಡು ಆ ಒಂದು ವಿಷಯವನ್ನ ಇಲ್ಲಿ ಚಾರುಗೆ ಹೇಳೋದಕ್ಕೆ ಮಾನ್ಯತಾ ಮುಂದಾಗ್ತಿದ್ದಾರೆ. ಇದರಿಂದಾಗಿ ಮಾನ್ಯತಾ ಮಾತನ್ನ ಕೇಳಿ ಚಾರುಗೆ ಶಾಕ್ ಆಗುತ್ತೆ. ಬಂದಿದ್ದೆ ಚಾರು ಚಾರಿ ಹತ್ರ ಈ ರೀತಿ ಮಾಮ್ ನನ್ನ ನವದೀಪ್ ಮಗನ್ ಜೊತೆ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡಿದಾರಂತ, ನನ್ಗೆ ಏನು ಹೇಳಬೇಕು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇಲ್ಲಿ ರಾಮಾಚಾರಿ ಚಾರು ಸೇರ್ಕೊಂಡು ಮಗದೊಂದು ಪ್ಲಾನ್ ಮಾಡೋಕೆ ಸಿದ್ಧವಾಗ್ತಿದ್ದಾರೆ. ಮಾಸ್ಟರ್ ಸ್ಟ್ರೋಕ್ ಕೊಡೋಕೆ ರೆಡಿ ಆಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಜಯಶಂಕರ್ ರಿಲೀಸ್ ಆಗೋದ್ರ ಜೊತೆಗೆ ಕತೆಗೆ ಬಾರಿ ಟ್ವಿಸ್ಟ್ ಸಿಗುತ್ತಾ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.